ವೀಕ್ಷಕರೇ ನಮಸ್ತೆ. ನಾವೀಗ ಇರುವಂಥದ್ದು sullia ಸಮೀಪದ ಕೊಡಿಯಾಲ ಬೈಲಿನಲ್ಲಿರುವಂಥ ವಿಮುಕ್ತಿ ಹಿಂದೂ ರುದ್ರಭೂಮಿಯಲ್ಲಿ. ಸುಮಾರು ನಾಲ್ಕೈದು ವರ್ಷದಲ್ಲಿ ಇದು ಇಲ್ಲಿ ನವೀಕರಣಗೊಂಡು ನಿರ್ಮಾಣಗೊಂಡಿರುವಂಥದ್ದು. ಆ ಬಳಿಕ ಸಾರ್ವಜನಿಕ ಸೇವೆಗೆ ಲಭ್ಯ ಆಗಿರುವಂಥದ್ದು. ಆದರೆ ಹಲವು ಸಂದರ್ಭಗಳಲ್ಲಿ ಇದು ವಿವಾದ ಆಗಿದ್ದು ಕೂಡ ಇದೆ. ಇಲ್ಲಿ ಶವದಹನದಂತಹ ಸಂದರ್ಭದಲ್ಲಿ ಅನೇಕ ಬಾರಿ ಒಂದಷ್ಟು ವಿವಾದಗಳು ಕೂಡ ಆಗಿತ್ತು. ಈ ವಿಮುಕ್ತಿ ಹಿಂದೂ ರುದ್ರಭೂಮಿ ಉಬರಡ್ಕ ಮಿತ್ತೂರು ಗ್ರಾಮ ಪಂಚಾಯತ್ ಆಶ್ರಯದಲ್ಲಿ, ಅಂದರೆ ಅದರ ವ್ಯಾಪ್ತಿಯಲ್ಲಿ ಇರುವಂಥದ್ದು. ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಪ್ರಾಂತೀಯ ಲಯನ್ಸ್ ಎರಡು ಸಾವಿರದ ಹದಿನೆಂಟು ಇದರ ಆ ಸಂದರ್ಭದ ಈ ಸಹಯೋಗದೊಂದಿಗೆ ಇದು ನವೀಕರಣಗೊಂಡು ಒಂದು ಆಕರ್ಷಕವಾಗಿ ಕಾಣುವ ರೀತಿಯಲ್ಲಿ ಇದನ್ನು ಲೋಕಾರ್ಪಣೆಗೊಳಿಸಲಾಗಿತ್ತು. ವೀಕ್ಷಕರೇ, ಆದರೆ ಈ ಬಾರಿ ಇದು ಯಾಕೆ ಸುದ್ದಿಯಾಗಿರುವುದು ಅಂತಂದರೆ, ಈ ಒಂದು ವಿಮುಕ್ತಿಧಾಮದ ಕಾವಲುಗಾರರಾಗಿರುವಂಥ ಗುರುವ ಅವರು ಚಾನೆಲ್ ಒಂದಕ್ಕೆ ನೀಡಿದಂತಹ ಒಂದು ಸಂದರ್ಶನ ಅದು ವಿವಾದಕ್ಕೆ ಕಾರಣ ಆಗಿರುವಂಥದ್ದು. ಸ್ಮಶಾನದಲ್ಲಿ ಪ್ರೇತ ಸಂಚಾರವಾಗುತ್ತಿರುವುದನ್ನು ತಾನು ನೋಡಿರುವುದಾಗಿಯೂ ಅಂಥದ್ದು ಇಲ್ಲ ಅಂತ ಯಾರಾದರೂ ಹೇಳುವುದಿದ್ರೆ ನಾನು ಅದನ್ನು ತೋರಿಸಲು ಸಿದ್ಧ ಎಂದು ಈ ಸ್ಮಶಾನದ ಕಾವಲುಗಾರರಾಗಿರುವಂಥ ಗುರು ಅವರು ಹೇಳಿದರು. ಅವರ ಈ ಈ ಹೇಳಿಕೆ ವೈರಲ್ ಆಗಿ ಈ ಪವಾಡಗಳ ರಹಸ್ಯ ಬಯಲು ಮಾಡುವಂಥ ಪವಾಡ ಭಂಜಕ ಎಂದೇ ಖ್ಯಾತರಾಗಿರುವಂಥ ಹುಲಿಕಲ್ ನಟರಾಜ್ ಅವರಿಗೂ ಕೂಡ ತಲುಪಿತ್ತು. ಇದನ್ನವರು ಸವಾಲಾಗಿ ಸ್ವೀಕರಿಸಿ ಪ್ರೇತಗಳಿರುವುದು ನಿಜವೇ ಎಂದು ಪರೀಕ್ಷಿಸಲು ಸುಳ್ಯಕ್ಕೆ ತಾನು ಬರುವುದಾಗಿ ದೂರವಾಣಿ ಕರೆ ಮಾಡಿ ಸುದ್ದಿಯನ್ನಂದರೆ ಸುದ್ದಿಯನ್ನು ಸಂಪರ್ಕ ಮಾಡಿ ದೂರವಾಣಿ ಕರೆ ಮಾಡಿ ತಿಳಿಸಿದರು. ಆ ಬಳಿಕ ನಟರಾಜ್ ಅವರು ಖುದ್ದಾಗಿ ಗುರು ಅವರಿಗೆ ಕರೆ ಮಾಡಿ ತಾನು ಈ ಸವಾಲನ್ನು ಸ್ವೀಕರಿಸಲು ಸಿದ್ಧ, ಸ್ಮಶಾನಕ್ಕೆ ಯಾವಾಗ ಬರಬೇಕು ಅಂತ ತಿಳಿಸಿ ಅಂತ ಅವರು ಕೋರಿಕೊಂಡಿದ್ದರು. ಅದಕ್ಕೆ ಉತ್ತರಿಸಿದಂತಹ ಗುರು ಅವರು, ಯಾವುದಾದರೂ ಒಂದು ಮಂಗಳವಾರ ಅಮಾವಾಸ್ಯೆಯ ದಿನ ರಾತ್ರಿ ಬಂದಲ್ಲಿ ಪ್ರೇತಗಳನ್ನು ನೋಡಬಹುದು, ನೀವು ಸ್ಥಳೀಯ ಪಂಚಾಯತ್ ಅನುಮತಿ ಪಡೆದುಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ಬಳಿಕ ನಟರಾಜ್ ಅವರು ಉಬರಡ್ಕ ಮಿತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಪೂರ್ಣಿಮಾ ಸುಂತೋಡ್ ಅವರನ್ನು ಸಂಪರ್ಕಿಸಿದ್ದಾರೆ, ಅನುಮತಿಯನ್ನು ಕೇಳಿದ್ದಾರೆ. ಆದರೆ ಅವರು ಇಂಥದಕ್ಕೆಲ್ಲ ಪರ್ಮಿಷನ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸಿದ್ದಾರೆ. ಆದರೆ ಈ ವಿಚಾರವನ್ನು ಕೈ ಬಿಡಲಿಕ್ಕೆ ಮುಂದಾಗದ ಹುಲಿಕಲ್ರವರು ಮಂಗಳವಾರ ಅಮಾವಾಸ್ಯೆ ಬರುವ ದಿನ ಯಾವುದು ಅಂತ ಪಂಚಾಂಗ ನೋಡಲು ತಿಳಿದವರನ್ನು ಸಂಪರ್ಕ ಮಾಡಿದ್ದಾರೆ. ಮಂಗಳವಾರ ಅಮಾವಾಸ್ಯೆ ಬರುವ ದಿನ ಈ ವರ್ಷ ಇಲ್ಲ, ಮುಂದಿನ ವರ್ಷ ಇಲ್ಲ ಅಂತ ಪಂಚಾಂಗದವರು ಅವರಿಗೆ ತಿಳಿಸಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿದೆ. ಅದಕ್ಕಾಗಿ ಯಾವುದಾದ್ರೂ ಮಂಗಳವಾರ ಅಥವಾ ಅಮಾವಾಸ್ಯೆ ಎಂದು ಕೊಡಿಯಾಲಬೈಲು ಸ್ಮಶಾನಕ್ಕೆ ಬರಲು ಹುಲಿಕಲ್ ನಟರಾಜ್ ಅವರು ನಿರ್ಧರಿಸಿದ್ದು, ಅನುಮತಿ ನೀಡಬೇಕಾಗಿ ಉಬರಡ್ಕ ಮಿತ್ತೂರು ಪಂಚಾಯತ್ ಹಾಗೂ sullia ಪೊಲೀಸ್ ಠಾಣೆಗೆ ಲಿಖಿತವಾಗಿ ಮನವಿಯನ್ನು ಕೂಡ ನೀಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ಮಾತ್ರ ಅಲ್ಲ, ಒಂದು ಸರ್ಕಾರಿ ಮಟ್ಟದಲ್ಲಿ ಕೂಡ ಈ ಒಂದು ಪ್ರಯತ್ನವನ್ನು ಅವರು ನಡೆಸ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯ ಆಗಿರುವಂಥದ್ದು. ನೋಡೋಣ ಗುರು ಅವರು ಏನು ಹೇಳ್ತಾರೆ, ಹುಲಿಕಲ್ ನಟರಾಜರವರು ಕೂಡ ಏನು ಹೇಳಿದ್ದಾರೆ, ಜೊತೆಗೆ ಇಲ್ಲಿಯ ಒಳಗಿನ ಚಿತ್ರಣ ಯಾವ ರೀತಿ ಇದೆ ಎನ್ನುವುದನ್ನು ನಾವು ಕೂಡ ತೋರಿಸ್ತೀವಿ.
ಸುಳ್ಯದ ಒಂದು ಹಳ್ಳಿಯ ಗ್ರಾಮ ಪಂಚಾಯಿತಿಯ ಆ ವ್ಯಾಪ್ತಿಯಲ್ಲಿ ಬರುವಂಥ ಮಶಣದಲ್ಲಿ ಮಾನ್ಯ ಅಲ್ಲಿನ ನೌಕರರಾದ ಮಾನ್ಯ ಗುರುವರವರು ದೆವ್ವ ಇದೆ ನಾನು ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಇದನ್ನು ನೋಡಿದಂಥ ಅನೇಕ ಜನ ನನಗೆ ಫೋನ್ ಮಾಡ್ತಾರೆ, ಸರ್ ನೀವು ದೆವ್ವ ಇಲ್ಲ ಅಂತೀರಿ, ಅವ್ರು ದೆವ್ವ ಇದೆ ಅಂತಾರೆ, ಯಾರ ಮಾತನ್ನು ನಂಬಬೇಕು? ಅದಕ್ಕೆ ನಾನು ಗುರು ಅವ್ರ ಜೊತೆ ಮಾತನಾಡಿದೆ. ಅವ್ರು ಹೇಳಿದರು ಅಮಾವಾಸ್ಯೆ ಮಂಗಳವಾರ ಬನ್ನಿ ಅಂತ.
ಹಾ ನಮಸ್ತೆ.
ಗುರುವ ಅವರ sullia, ಚೆನ್ನಾಗಿದ್ದೀರಾ?
ಹೌದು ಹೌದು, ಚೆನ್ನಾಗಿದ್ದೇನೆ.
ಅದೇ ದೆವ್ವ ಇದೆ ಅಂತ ಹೇಳಿದ್ರಿ, ಹೇಗೆ ಕಾಣಿಸ್ತು ನಿಮಗೆ? ಒಂದು ಚಾಲೆಂಜ್ ಮಾಡಿದ್ದೀರಿ, ಅದಕ್ಕೆ ನಾವು ಬರ್ಬೋದಾ ಚೆಕ್ ಮಾಡೋಕ್ಕೆ?
ಹೌದು.
ಯಾವಾಗ ಬರಬೇಕು ಏನು ಒಂಚೂರು ಹೇಳೋಕ್ಕಾಗತ್ತಾ?
ಆ, ಇದು ಮಂಗಳವಾರ ಅಮಾವಾಸ್ಯೆ ದಿವಸ ಬರ್ಬೇಕು.
ಯಾವ ಮಂಗಳವಾರ ಅಮಾವಾಸ್ಯೆ ಬರುತ್ತೆ ಅಂತ ಅದನ್ನು ಕಾಯ್ಕೊಂಡು ಬರಬೇಕು.
ಹಾ ನೋಡಿ ಬರ್ಬೇಕು.
ಹೌದಾ? ಏನೇನು ಕಾಣಿಸುತ್ತೆ ನಿಮಗೆ ಅದು?
ಅದು ಬ ನಾನು ಈಗ ಹೇಳುದಿಲ್ಲ, ಮತ್ತೆ ಹೇಳ್ತೇನೆ.
ಹಾಂ ಹಾಂ
ಕಾಣುದು ಎಲ್ಲ ಕಾಣ್ತದೆ ಅಲ್ಲಿ, ಸತ್ತವರು ಎಲ್ಲ ಕಾಣ್ತದೆ.
ಹಾಂ ಅಂದರೆ ಅಮಾವಾಸ್ಯೆ ಮಂಗಳವಾರ ಬರಬೇಕು, ಹೌದಲ್ಲ?
ಹಾ ಹೌದು ಹೌದು.
ನಾವು ಬಂದು ಚೆಕ್ ಮಾಡೋಕ್ಕೆ ಅನುಮತಿ ಕೊಡ್ತೀರಲ್ವ ನೀವು?
ಅದು ಪಂಚಾಯತಿಯಿಂದ ನೀವೇ ಕೇಳ್ಬೇಕು.
ಪಂಚಾಯತಿಯವರಿಂದ ಪರ್ಮಿಷನ್ ತಗೋಬೇಕಾ?
ಹಾ ಪರ್ಮಿಷನ್ ತೆಗೆದುಕೊಂಡು.
ಹೌದಾ? ಯಾಕೆ ಏಕೆಂದರೆ ಯಾರು ಬಂದು ನೋಡ್ಬೋದು ಅಂತ ನೀವೊಂದು ಒಂದು ಓಪನ್ ಚಾಲೆಂಜ್ ಮಾಡಿದ್ದೀರಿ, ಅದಕ್ಕೆ
ಹಾ ಹೌದು, ಪರ್ಮಿಷನ್ ತೆಗೆದು ಯಾರಿಗೆ ಬೇಕಾದ್ರೆ ನೋಡ್ಬೋದು.
ಹಾಂ ಪರ್ಮಿಷನ್ ತಗೊಂಡು ಬರಲಾ?
ಹಾ
ಯಾವತ್ತಾರು ಬರ್ಬೋದಾ ಅಥವಾ ಅವತ್ತು ಮಂಗಳವಾರ ಮತ್ತು ಅಮಾವಾಸ್ಯೆ ಮಂಗಳವಾರ ಬರೋ ಅಂಥ ದಿವಸಲೇ ಬರಬೇಕಾ ಅಂತ?
ಅ- ಅಲ್ಲ ಹೌದೌದು, ಅವ ಅದೇ ದಿವಸ ಬರ್ಬೇಕು.
ಅಲ್ಲ, ಅಕಸ್ಮಾತ್ ಈಗ ದೆವ್ವಗಳಿವೆ ಅಂತಂದರೆ ಯಾವತ್ತಾರು ಬಂದು ನೈಟ್ ಬಂದು ಚೆಕ್ ಮಾಡ್ಬೋದಲ್ವ ಅಂತ.
ನೋ- ನೋಡ್ಬೋದು.
ಹೌದಾ? ನಿಮ್ಗೆ ಯಾವ ಅನುಭವ ಆಗಿತ್ತು ಅಂತ?
ಹಾ ನನಗೆ
ನಿಮಗೆ ಯಾವ ಥರದ ಅನುಭವ ಆಗಿತ್ತು ದೆವ್ವಗಳದು?
ನನಗೆ ಸು- ನನಗೆ ಸುಮಾರು ತರ ಆಗಿದೆ ನೋಡಿದ್ದೇನೆ ನಾನು.
ಹೌದು ಹೌದಾ? ಎಷ್ಟು ಹೆಣ ಸು
ನಾನು ಅಲ್ಲಿ ಮ- ಅಲ್ಲಿ ಇರುದಲ್ಲ, ಮಲಗುದೇ ಅಲ್ಲಿ.
ಹಾಂ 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 ಎಷ್ಟು ಹೆಣ ಸುಟ್ಟಿದ್ದೀರಿ ಇಷ್ಟೊತ್ತು ಈ ಈ ವರ್ಷ ಈ ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೆ
ಆ,
ಅಂದಾಜು?
ಒಂದು ಎರಡು ಸಾವಿರದಿಂದ ಮೇಲೆ ಆಗದೆ ಇರುದು.
ಹೌದಾ? ತುಂಬ ಕಿರುಕುಳ ಕೊಟ್ಟಿರೋದು ಯಾವ ಸಬ್ಜೆಕ್ಟ್ ನಿಮಗೆ?
ಅದು ಹೇಳಲಿಕ್ಕೆ ಆಗುದಿಲ್ಲ.
ಹೌದಾ? ಅಲ್ಲ, ಏನು ಅನುಭವ ಆಗಿದೆ ನಿಮಗೆ ಅಂತ ಒಂಚೂರು ಹೇಳ್ಬೋದಾ ಅಂತ, ಯಾಕೆಂದರೆ ನಾವು ಪ್ರಿಪೇರ್ ಆಗಿ ಬಂದ್ಬಿಡ್ತೀವಿ ಅಂತ.
ನೀವು ನೀವು ಬಂದ್ ಬಂದ ಮೇಲೆ ಹೇಳ್ಬೋದು ಎಲ್ಲ.
ಅಲ್ಲಿ ಬಂದ ಮೇಲೆ ಹೇಳ್ತೀರಾ? ಸರಿ.
ಹಾ,
ಈಗ ಪರ್ಮಿಷನ್ನು ಯಾವ ಗ್ರಾಮ ಪಂಚಾಯತಿಗೆ ಹಾಕ್ಬೇಕು ನಾವಲ್ಲಿ?
ಅದು sullia ತಾಲೂಕು, ಉಬರಡ್ಕ ಮಿತ್ರು ಗ್ರಾಮ.
ಹಾಂ, ಗ್ರಾಮ ಅವರು ಪರ್ಮಿಷನ್ ಕೊಟ್ಟರೆ ಬರಬೇಕು, ಇಲ್ಲ ಅಂದರೆ ಬರೋಕ್ಕಾಗಲ್ವಾ ಅಂತ.
ಹಾ ಹಾ ಹೌದು.
ಓಕೆ, ಅವ್ರ ಪಂಚಾಯತಿ ಅಲ್ಲ ಪಂಚ ಪಂಚ ಹಾಂ,
ಮತ್ತೆ ಮತ್ತೆ ಮಸಣದೊಳಗೆ ರಾತ್ರಿ ಏನಾದ್ರೂ ಅಕಸ್ಮಾತ್ ಆದ್ರೆ
ಅದಕ್ಕೆ ನಾವು ಜವಾಬ್ದಾರರು.
ಹಾ ನಮ್ಮನೆ ಹೇಳ್ಬಾರ್ದು.
ಇಲ್ಲ, ನಿಮ್ಮ ಮೇಲೆ ಏನಿಲ್ಲ, ನಮ್ಮ ಜವಾಬ್ದಾರಿ ಅದು. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನಂಬರ್ ಇದೆಯಾ ನಿಮ್ಮ ಹತ್ರ?
ಹಾ, ಯಾವುದು
ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷದ ನಂಬರ್
ಮತ್ತೆ ಕೊಡ್ತೇನೆ, ಮತ್ತೆ ನಾ ಫೋನ್ ಮಾಡ್ತೇನೆ.
ದಯ ದಯವಿಟ್ಟು ಫೋನ್ ಮಾಡಿ, ನಿಮ್ಮ ಫೋನ್ ಕಾಯ್ತಾ ಇರ್ತೀನಿ ದಯವಿಟ್ಟು. ಓಕೆ, ನಮಸ್ಕಾರ.
ಆಯ್ತು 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 ಆಯ್ತು. ಎಲ್ಲಿಂದ ಮಾತಾಡುದು?
ನಾವು ಬೆಂಗಳೂರಿಂದ ಮಾತಾಡೋದು.
ಹಾ ಸರಿ ಸರಿ ಸರಿ.
ಅದಕ್ಕೆ ನಾವು ಹೊರಟಿದ್ವಿ. ನೀವು ಪಂಚಾಯತಿ ಅಧ್ಯಕ್ಷರಿಗೊಂದು ಗಮನಕ್ಕೆ ತಂದುಬಿಟ್ಟು, ಆಮೇಲೆ ಈ ನಾವು ಒಂದು ಪೊಲೀಸ್ ಸ್ಟೇಷನ್ಗೂ ಹೇಳ್ಬಿಟ್ಟು ಅಲ್ಲಿ ಬರೋಕ್ಕೆ ಅಂತ ಹೊರಟಿದ್ದೀವಿ.
ಹಾ ಹಾ ಹಾ
ಅದಕ್ಕೆ ನಿಮ್ಗೆ ಕಾಯ್ತಾ ಇದ್ದೀವಿ, ನಿಮ್ಮ ಪರ್ಮಿಷನ್ ಬೇಕು ಅಂತ.
ಆಯ್ತು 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 ಆಯ್ತು.
ಓಕೆ, ಅರ್ಜೆಂಟ್ ಕಳಿಸಿ ನನಗೆ. Okay, thank you thank you.
Sir, ನಾನು ಗುರುವವ್ರ ಜೊತೆ ಮಾತಾಡಿದೆ ಸರ್, ಗು ಮಂಗಳವಾರ ಅಮಾವಾಸ್ಯೆ ದಿವಸ ಬನ್ನಿ ಅಂತ. ಸರಿ, ನಾನು ಮಂಗಳವಾರ ಅಮಾವಾಸ್ಯೆ ದೆವ್ವಗಳಿಗೆ ಹೆಂಗೆ ಗೊತ್ತಾಗುತ್ತೆ? ಆದರೂ ಆಗಲಿ, ಅವ್ರು ಹೇಳಿದಾರಲ್ವ, ಅವ್ರ ಮಾತಿಗೆ ನಾವು ಕೊಟ್ಟು ಅಕ್ಟೋಬರ್ ತಿಂಗಳಲ್ಲಿ ಮಂಗಳವಾರ ಪೂರ್ಣ ಪ್ರಮಾಣದ ಅಮಾವಾಸ್ಯೆ ಇರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಪೂರ್ಣ ಪ್ರಮಾಣದ ಅಮಾವಾಸ್ಯೆ ಇರಲ್ಲ, ಸೋಮವಾರ ಬರುತ್ತೆ. ಪೂರ್ಣ ಪ್ರಮಾಣದ ಅಮಾವಾಸ್ಯೆ ಅಕ್ಟೋಬರ್ ತಿಂಗಳಲ್ಲಿರೋದ್ರಿಂದ ನಾನು ಖಂಡಿತ ಬರ್ತೀನಿ ಅಂತ ಹೇಳಿದಾಗ ಆಗ ಅವರು ಒಂದು ಮಾತು ಹೇಳ್ತಾರೆ, ಗ್ರಾಮ ಪಂಚಾಯಿತಿ ಅನುಮತಿ ತೆಗೆದುಕೊಳ್ಳಿ ಅಂತ. ಆದರೆ ಮೊದಲು ಅವ್ರು ಮಾತಾಡುವಾಗ ಗ್ರಾಮ ಪಂಚಾಯಿತಿ ಅನುಮತಿ ತೆಗೆದುಕೊಂಡಿದ್ರ ಅನ್ನೋದು ನನ್ನೊಂದಿಷ್ಟು ಕಾತರ, ಒಂದಿಷ್ಟು ಅನುಮಾನನೂ ಕೂಡ ಇದೆ. ಆದರೆ ಅದು ಅವ್ರಿಗೆ ಬಿಟ್ಟಿದ್ದು. ನಾನು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಜೊತೆಗೆ ಮಾತನಾಡಿದೆ, ಅದು ಸಾಧ್ಯ ಆಗಲ್ಲ ಅಂದರು. ನಾವು ಯಾ ಯಾರ ಮನಸ್ಸನ್ನು ನೋಯಿಸೋಕ್ಕೆಲ್ಲ ಮಾಡ್ತಾ ಇರೋದು. ಅಲ್ಲಿ ಗುರುವವರು ತಮ್ಮ ಜೀವದ ಹಂಗೆ ತೊರೆದು ಮಶಣದಲ್ಲಿರೋದ್ರಿಂದ ಅವರಿಗೆ ದೆವ್ವದ ಭಯ ಬೇಡ, ದೆವ್ವದ ಅಸ್ತಿತ್ವನೇ ಬೇಡ. ಅದೊಂದು ಜನ್ಮ ಅಲ್ಲ, ಭೂ ಪುಣ್ಯಭೂಮಿ. ಆ ಪುಣ್ಯಭೂಮಿಯಲ್ಲಿ ನಂಬಿಕೆಯಿಂದ ಧೈರ್ಯದಿಂದ ಅವರೂ ಕೂಡ ಅಲ್ಲಿ ಬದುಕನ್ನು ಕಟ್ಟಿಕೊಳ್ಳಿ. ಮತ್ತು ಮಶಣ ಅಂದರೆ ನಮಗೆ ಈಗಾಗಲೇ ಕೆಲವಷ್ಟು ಜನರಿಗೆ ಕೆಲವಷ್ಟು ಜನರಿಗೆ ಭಯ, ಅಲ್ಲೇನೋ ಇದೆ, ಅದೊಂದು ಪುಣ್ಯಭೂಮಿ. ಯಾವುದೇ ಜಾತಿ ಮತ ಪಂಥ ಏನೂ ನೋಡಲ್ಲ, ಎಲ್ಲರೂ ಕೂಡ ಆ ಭೂಮಿಗೆ ಹೋಗೋದು. ಅಂಥ ಜಾಗದಲ್ಲಿ ಕಾಣದ ದೆವ್ವಗಳಿವೆ ಅನ್ನೋದಕ್ಕೆ ಅವ್ರು ಹೇಳಿದ್ದಕ್ಕೆ ಇಲ್ಲ, ಅದೆಲ್ಲ ಗುರುವವರೇ ನಾವು ಬರ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದರೆ ಗ್ರಾಮ ಪಂಚಾಯಿತಿಯವರು ಅನುಮತಿ ತೆಗೆದುಕೊಳ್ಳಿ ಅಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇಲ್ಲ ಸರ್ ಸಾಧ್ಯ ಆಗಲ್ಲ ಅಂತಾರೆ. ನಾನೊಂದು ಮನವಿ ಮಾಡ್ಕೊಳ್ತೀನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಲ್ಲಿ.
ಜನರನ್ನು ಭಯದ ಮಡುವಿನಲ್ಲಿ ಮತ್ತೆ ನಾವು ಬೀಳೋ ಹಾಗೆ ಮಾಡಬಾರ್ದು. ಭಯಮುಕ್ತರನ್ನಾಗಿ ಮಾಡೋಣ. ನೀವೊಂದಿಷ್ಟು ನಮಗೆ ಸಹಕಾರ ಕೊಡಿ ದಯವಿಟ್ಟು. ಆ ಅಮಾವಾಸ್ಯೆ ಮಂಗಳವಾರ ಯಾವತ್ತು ಬರುತ್ತೆ ಅವತ್ತು ರಾತ್ರಿ ನಾವೇ ಅಲ್ಲಿದ್ದು ನಮ್ಮ ಜೊತೆ ಇನ್ನೂ ಪರೀಕ್ಷೆ ಮಾಡೋರು ಬರ್ಬೋದು. ಧೈರ್ಯವಾಗಿರೋರು, ಧೈರ್ಯ ಅನ್ನೋದೇನು ಬೇಕಿಲ್ಲ, ಮನಸ್ಸು ಸದೃಢತೆಯಿಂದ ಇರೋಂಥವ್ರು ಬರ್ಬೋದು. ಬನ್ನಿ ಪರೀಕ್ಷೆ ಮಾಡೋಣ. ನಮ್ಮ ಕಾನ್ಸೆಪ್ಟ್ ಇಷ್ಟೇ, ಕಾಣದ ದೆವ್ವಗಳು ಈ ಜಗತ್ತಲ್ಲಿಲ್ಲ. ಕಾಡುವ ಮನುಷ್ಯ ದೆವ್ವಗಳು ಕೆಲವರು, ಎಲ್ಲರೂ ಅಲ್ಲ, ಇದ್ದಾರೆ. ಅವರು ಯಾರು ಭಯವನ್ನು ಉಂಟು ಮಾಡ್ತಾರೆ? ಮಂತ್ರದ ಹೆಸರಿನಲ್ಲಿ, ಪೊಳ್ಳು ಭವಿಷ್ಯಗಳ ಹೆಸರಿನಲ್ಲಿ, ಜ್ಯೋತಿಷ್ಯಗಳ ಹೆಸರಿನಲ್ಲಿ, ಧರ್ಮ ಧರ್ಮಗಳ ಹೆಸರಿನಲ್ಲಿ ಭಯವನ್ನು ಉಂಟು ಮಾಡ್ತಾರೆ. ಅವರು ನಮ್ಮ ನಿಮ್ಮ ನಡುವೆ ಇರುವಂತಹ ನಿಜವಾದ ಭಯೋತ್ಪಾದಕರು, ಆಂತರಿಕ ಭಯೋತ್ಪಾದಕರು. ಅವರಿಂದ ದೂರ ಇರೋಣ, ಭಯಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತ ಹೇಳಿ ಮಾನ್ಯ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು, ಉಬರಡ್ಕ ಗ್ರಾಮ ಪಂಚಾಯಿತಿ, sullia ತಾಲೂಕು.
ಕೊಡಿಯಾಲ್ಬೈಲಿರುವ ಈ ಒಂದು ವಿಮುಕ್ತಿ ಧಾಮದ ಬಗ್ಗೆ ನಾವು ಹಿಂದೆ ಹಲವು ಬಾರಿ ಸ್ಟೋರಿಯನ್ನು ಮಾಡಿದ್ವಿ. ನೋಡಲಿಕ್ಕೆ ತುಂಬ ಆಕರ್ಷಕವಾಗಿ ಕಾಣುವಂತಹ ಒಂದು ಪರಿಸರ ಇಲ್ಲಿದೆ. ತಾವು ಗಮನಿಸ್ತಾ ಇದ್ದೀರಿ, ನನ್ನ ಎಡಭಾಗದಲ್ಲಿ ಸತ್ಯ ಹರಿಶ್ಚಂದ್ರನ ಒಂದು ಪುತ್ತಳಿ ಅಥವಾ ವಿಗ್ರಹ ಇರುವಂಥದ್ದು, ಅದನ್ನು ಕೂಡ ಆಕರ್ಷಕವಾಗಿ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಮುಂದೆ ಹೋದಂತೆ ನನ್ನ ಬಲಭಾಗದಲ್ಲಿ ತಾವು ಕಾಣ್ತಾ ಇದ್ದೀರಿ ಶಿವನ ಆ ಒಂದು ವಿಗ್ರಹವನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಲಾಗಿದೆ. ಆ ವೀಕ್ಷಕರೇ, ಈ ವಿಮುಕ್ತಿಧಾಮದ ಒಳಗಡೆ ಬಂದಿದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ, ನನ್ನ ಹಿಂದುಗಡೆ ಇರುವಂಥದ್ದು ಶವವನ್ನ ಅಥವಾ ಮೃತದೇಹಗಳನ್ನ ದಹನ ಮಾಡುವಂತಹ ಒಂದು ಸ್ಥಳ. ನನ್ನ ಎಡಭಾಗದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಗುರು ಅವರು ಈ ಸ್ಮಶಾನದ ಕಾವಲುಗಾರರು. ಅವರು ಕಟ್ಟಿಗೆಯನ್ನ ಸಿದ್ಧ ಮಾಡುವಂತಹ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ವೀಕ್ಷಕರೇ, ಈ ಸ್ಮಶಾನದ ಒಳಗಿದ್ದೇವೆ. ನಾನು ಗಮನಿಸ್ತಾ ಇದ್ದೆ, ನಾನು ಹೇಳ್ತಾ ಇದ್ದೆ, ಗುರು ಅವರು ಇದ್ದಾರೆ, ಅವರು ಸ್ಮಶಾನದ ಕಾವಲುಗಾರರು. ಇಲ್ಲಿ ಒಂದು ವ್ಯವಸ್ಥೆಗಳ ಬಗ್ಗೆ ಅವರೊಂದಿಗೆ ಮಾತನಾಡಿಸೋಣ. ಅಣ್ಣ ನಮಸ್ತೆ.
ಏತು ವರ್ಷ ಅಂಡ್ ಇರ್ಬಳು?
ಏನು ಒಂಜಿ ಮೂಜಿ ನಾಲ್ ವರ್ಷ,
ನಾಲ್ಕು ವರ್ಷ ಅಂಡು. ಒಂದು ಆತು ಐದು ವರ್ಷ ಅಂಡ ಅಂದತ.
ಐದು ವರ್ಷ ಕರಿಂಡು.
ಹ್ಞೂ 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 ಎಂಚ ಮುಳು ವ್ಯವಸ್ಥೆ ಪೂರ ಎಂಚ ಡೆಡ್ ಬಾಡಿ ಬತ್ತನ ಹಿಡ್ದು ಎಂಚ ಇಪ್ಪು?
ಬಾಡಿ ಬತ್ತಿ ಬುಕ್ಕ ಅಕ್ಲು ಕೊಣತು ಬರ್ಪೇರು.
ಹ್ಞೂ
ಕೊನ ಬತ್ತದ ಅಕ್ಲ ಕ್ರಮ ಮಲ್ತದು ಬುಕ್ಕ ದೀಡ್ದು ಎಂಕುಲು ಕೊಡ್ತಾರೆ.
ಹ್ಞೂ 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 ಹ್ಞೂ
ಬುಕ್ಕ ಡೈರೆಕ್ಟ್ ಆಸ್ಪತ್ರೆ ಹಿಡ್ದು ಬತ್ತಂಡ ಮೂರೇ ಮೀಪಾರ ವ್ಯವಸ್ಥೆ ಉಂಟು, ಕಕ್ಕುಸು ಬಾತ್ರೂಮ್ ಉಂಟು, ಮೀಪನಕ್ಲೆಗ್ ಮಾಂತ ವ್ಯವಸ್ಥೆ ಉಂಟು ಮೂಲು.
ಹ್ಞೂ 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 ಗಮನಿಸ್ತಾ ಇದ್ದೀರಿ, ನಾನು ಇಲ್ಲಿ ಬರುವಾಗ ಗಮನಿಸಿದೆ, ಇಲ್ಲಿ ರಾಡುಗಳು ಕಂಡು ಬರ್ತಾ ಇದೆ. ನೀವು ನೋಡಿ ಈ ಕಬ್ಬಿಣದ ರಾಡುಗಳು. ಗುರುವಣ್ಣವರ ಬಲೆಗೆ ಅವರ ಬಾಯಿಂದಲೇ ಕೇಳೋಣ ಇದನ್ನು ದಾದಾಗೆ ಎಂದು.
ಉಂದು ಕೈತವು,
ಹ್ಮ್
ಉಂದೆಂದುಲ ಕೈತವು ಎಲ್ಬು ಎಲ್ಬು ಪೋಯಿನವು.
ಹ್ಮ್ ಹ್ಮ್ ಹ್ಮ್
ಉಂದೆಂದುಲ
ಹ್ಮ್
ಉಂದೊಂದು ಕಾರ್ ಇತ್ತಿನವು
ಹಾಂ ಹಾಂ
ಮಲ್ಲವು, ಇದು ಪೂರ ಕಾರ್ದವು, ಉಂದು ಬೆರಿತವು ಪೂರ ಉಂದೆ.
ಹ್ಮ್ ಹ್ಮ್ ಹಾಂ. ನಮ್ಮ ವೀಕ್ಷಕರಿಗೆ ಅರ್ಥ ಆಗಿರ್ಬೋದು ಅಂತ ಭಾವಿಸ್ತೇವೆ. ಯಾಕಂದರೆ ಇಲ್ಲಿ ಮೃತದೇಹಗಳು ಬರುವಂಥದ್ದು, ಮೃತದೇಹಗಳು ಬರುವ ಅದನ್ನು ದಹನ ಮಾಡುವಂಥ ಸಂದರ್ಭದಲ್ಲಿ ಆ ದೇಹದ ಒಳಗಿರುವಂಥ ಕಬ್ಬಿಣದ ವಸ್ತುಗಳು ಅದು ಸುಟ್ಟು ಹೋಗುವುದಿಲ್ಲ ಅಥವಾ ಕರಗುವುದಿಲ್ಲ, ಅದು ಅರಿ ಅದೇ ರೀತಿಯಲ್ಲಿ ಇರ್ತದೆ. ಇದೆಲ್ಲವೂ ಕೂಡ ಈ ದೇಹದಲ್ಲಿದ್ದಂಥ ಅಂದರೆ ಆಕ್ಸಿಡೆಂಟ್ಗಳು ಅಥವಾ ಇನ್ನಿತರ ಸಂದರ್ಭಗಳಲ್ಲಿ ಅವರು ಮರಣಪಟ್ಟಾಗ ಅವರ ಅದರ ದೇಹದಲ್ಲಿದ್ದಂಥ ಒಂದು ವಸ್ತುಗಳು, ಆ ಮೃತದೇಹ ಅಂದರೆ ಅವರಿಗೆ ಜೀವ ಇರುವಂಥ ಸಂದರ್ಭದಲ್ಲಿ ಅವರ ಒಳಗಿದ್ದಂತಹ ವಸ್ತುಗಳು ಏನಿದೆ ಅದೆಲ್ಲವೂ ಕೂಡ ಅವರು ಅಪಘಾತಕ್ಕೆ ಒಳಪಟ್ಟಂಥ ಸಂದರ್ಭದಲ್ಲಿ ಆಪರೇಷನ್ ಅಥವಾ ಇನ್ನಿತರ ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಇದನ್ನೆಲ್ಲ ರಾಡ್ಗಳನ್ನು ಆ ದೇಹಕ್ಕೆ ಹಾಕಿರ್ತಾರೆ. ಆ ದೇಹ, ಆ ರಾಡ್ಗಳು ಹೊಂದಿರುವ ದೇಹ, ಅವರು ದೇಹವನ್ನು ತ್ಯಜಿಸಿದ ಬಳಿಕ ಇಲ್ಲಿಗೆ ಬಂದು ಅದನ್ನು ದಹಿಸುವಂಥ ಸಂದರ್ಭ ಅದು ಕರಗುವುದಿಲ್ಲ ಅಥವಾ ಸುಟ್ಟು ಹೋಗುವುದಿಲ್ಲ, ಭಸ್ಮ ಆಗುವುದಿಲ್ಲ, ಅದು ಈ ರೀತಿ ಇರ್ತದೆ. ಹಾಗಾಗಿ ಇಲ್ಲಿ ಒಂದು ಎಚ್ಚರಿಕೆಯ ಸಂದೇಶ ಕೂಡ ಇದೆ. ವಾಹನಗಳನ್ನು ಚಲಿ ಚಲಾಯಿಸುವ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಚಲಾಯಿಸಬೇಕು, ಇಲ್ಲದೆ ಹೋದರೆ ಅಪಘಾತ ಆಗ್ತದೆ. ಅಪಘಾತ ಆದ ಸಂದರ್ಭದಲ್ಲಿ ಕೈ ಕಾಲುಗಳಿಗೆ ರಾಡ್ಗಳನ್ನು ಹಾಕಲಾಗ್ತದೆ. ರಾಡ್ಗಳು ಹಾಕಿದಂಥ ಸಂದರ್ಭದಲ್ಲಿ ಈ ರೀತಿ ಅದು ಉರಿಯದೆ ಇಲ್ಲೇ ಇರ್ತದೆ ಎನ್ನುವಂಥದ್ದು. ಅದ ಗುರುವಣ್ಣ, ಇಂದು ಇತೇ ಸಮೇತ ಗೊತ್ತದ ಆತ.
ಅಂದ್ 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 ಉಂದು ಇಂಚಪ್ಪ ದುಂಬುದ ಏನು ಅಂತ ಮಾತ ಕೊಡ್ತೀರು ಮಾತ ಗುಜಿರ್ದಾಗ್ಲು ಬರ್ತದೆ.
ಹಾಂ ಹಾಂ
ಅಪ್ಪ ಏನು ಮುಲ್ಪಾರ್ದು ಇಲ್ಲಡೆ ಪೋಂದಿತ್ತೆ, ಅಪ್ಪ ಕೊಂಡು ಬಂದಿತ್ತೇರು.
ಹಾಂ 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 ಹಾಂ
ಇಂದು ಅವೆರ್ದು ಬುಕ್ಕ ಏನು ಮೂಲೆ ವಾಲ್ಟ್ ಮಲ್ಪೆರೆ ಶುರು ಮಾಡ್ತಿ ಬುಕ್ಕ ಅದು ಪೂರ ಏನು ದೆತ್ತಿ.
ಹಾಂ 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 ಇತ್ತೆ ಹಾಲ್ಟ್ ಮಲ್ಪೆರ ಆತ ಏತ್ ಸಮಯ ಉಂಡು?
ಸುಮಾರು ಒಂಜಿ ರಡ್ಡು ವರ್ಷ ಮೂಲೆ ವಾಲ್ಟ್ ಇತ್ತೆ.
ಹ್ಞೂ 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 ಪೊಡಿಗೆ ಅಪ್ಪುಜಿ
ಓಡಿಗೆದಾಯ್ತು ಅಂಚನೆ ದಾಲ ಇಜ್ಜಿ, ದುಂಬೆ ಇಜ್ಜೆ ಅಂದ್ ಓಡಿಗೆ ಅನ್ಪುನ ಇಜ್ಜೆ ಇಜ್ಜಿ.
ದುಂಬೆ ಪೊಡಿಗೆ ಇಜ್ಜಾಂಡ ಇರೇಗಿ. ಹ್ಞೂ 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 ಈ ಪ್ರೇತ ಒಂದು ನಂಬಿಕೆ ಉಂಡ?
ಏನು ಏನು ನಂಬು ಜೈನ್ ಪೂರ ಏನೇನು ಕ್ಯಾರೆ ಮಲ್ಪಾಟ ಇಜ್ಜಿ, ಏನು ನಾತೆಗೆ ಏನಿಪ್ಪು.
ಹ್ಞೂ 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 ಆತೆ.
ಹ್ಞೂ
ಹ್ಮ್ ತೋಜುಂಡ?
ತೋಜಿಡದಾಯ್ತು ಅವು ಆನಿವರ ಮಾತ್ರ ವರ ತೋಜಿಡ ಆತಿ.
ಹ್ಮ್ ಅಂದ ಅಂದ ದಾಯಪಂಡ ಇರೇನೊಂಜಿ ಹಾಂ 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 ಐರೊಂಜಿ ಹೇಳಿಕೆ ಸಾಕು ವಿವಾದಲ ಅಂಡ್ ಇರೆಗೆ ಹುಲಿಕಲ್ ನಟರಾಜ್ ಇರೆಗೆ ಒಂಜಿ ಫೋನ್ ಮಲ್ತು ಇರೆಗೆ ಪಂಡೇರು ದಾದ ಪಂಡೇರು ಅದು.
ಅವತ್ತು ಬುಕ್ಕ ಏನು ತೂತಿದ್ದೇನೆ. ಏನು ಮುಲ್ಪ ವಾಲ್ಟ್ ಮಾಡ್ತೀವಿ ಏನು ತೂತಿದ್ದೇನೆ. ಹಾಂ ಕೇಳ್ತೀವಿ. ಆರ್ಕೆ ಪಂಡೆರ ಅಲ್ಪದ ಚರಿತ್ರೆ ಪನ್ಮನ ಅಂದು.
ಹಾಂ
ಅಪ್ಪ ಈ ಬತ್ತಂಡ ಪನ್ನೊಲಿ ಪಂಡೇನು ಫೋನ್ ಪನ್ನೇರ ಆಪುಜಿ.
ಹ್ಞೂ ಹ್ಞೂ ಆರ್ ಕೇಂಡೇರಾ ತೋಜುಂಡ ಇಜ್ಜಾಂದು ಪ್ರೇತ ದೇವ.
ಹಾಂ ಕೇಂಡರು ಈ ಬತ್ತಂಡ ಪನ್ನೊಲಿ ಪಂಡೇನು.
ಹಾಂ ಹ್ಞೂ ಹ್ಞೂ
ಪೀಡ ಪಿಸಾಚಿ ಇಜ್ಜಿಂದು ಪನ್ಪುನಾಯ್ಕೆ ಸಾಕ್ಷಿದಾಲ ಉಂಡಾ?
ಹ್ಞೂ ಹ್ಞೂ
ಏ ಮಲ್ಲ ಮಲ್ಲ ಜಾಸನೋಡು ಬ್ರಹ್ಮರಕಾಸನ ಗುಡಿ ಕಟ್ಟು ಬೇರು.
ಹ್ಞೂ ಹ್ಞೂ
ಈತ ಮಂತ್ರಾದಿನಾಗ್ಲು ಮುಲು ಕುಲ್ಲೋಡ ಪೇಟೆಡ ಅಲ್ಲು ಮುಲುಂದು
ಹ್ಞೂ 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 ಇತ್ತಾರು ನಟರಾಜರು ಬರ್ಪೇಂಡೇರ?
ಬರ್ಪೆ ಬಂತೇರು ಎರಡ ಬಂತಿಜರು ಬರ್ಪೆ ಅಂದು ಬರ್ಪೆ ಅಂದು ಇದು ಇಂದೆಡ್ ಪೂರ ಕೊಡ್ತೇರು ಟಿವಿ.
ಹ್ಞೂ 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 ಅದು ಅಮಾವಾಸ್ಯೆ ದಿನ ಬರೋದು ಬಂಡಾರ ಹೌದಾಯ್ತಾ ಆಯ್ಕೆ ಇಂಚಿನ ದಿನ.
ಅವು ಇತ್ತೆ ತಾನಿ ಒಂಜಿ ಮಂಗಳವಾರ ದಾನಿ ಅಮಾವಾಸ್ಯೆ ದಾನಿ ದುಂಬರ ತೀನ ವಾತಿ ಅಮಾವಾಸ್ಯೆ ದಪ್ಪಗ
ಹ್ಞೂ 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 ಹಾಂ ಇರು ಹೊರ ಹೊರನೇ ತೂಯಿನ. ಹಾಂ ಹಾಂ
ಅದಕ್ಕೆ ಎಂಕು ತುವೇರೆ ತಿಕ್ಕದು ಹಿಂದೆ ತಂಚಿ ಬರ್ಪುಜಿ ಓಲ ಏನು ರೂಮ್ ಐಟಮ್ ಅಂತ ಬರ್ಪುಜಿ.
ಹ್ಞೂ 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 ಎಂಚ ಐತನಪ್ಪಗ?
ಅವು ದಾಯ್ತ ನಮ್ಮ ನೆರಳು ಅಂಚನೆ ಆತಿ ಬುಕ್ಕ ದಾಲ ಮಲ್ಲ ಒಂದು ದಾಲ ತೋಜಿಜಿ ಬೊಕ ಬೊಲ್ತು ಕುಂಟು ಅವು ಒಂದೊಂದು ಪಾಡೊಂದು ಪೋಪುನ ಮತ್ತೆ ಸುಳ್ಳು ಬೊಕ್ಕ ಒಂಜಿ ನೆರಳು ಕಪ್ಪಾತು ಪೋಪುನ ಆತು.
ಹಾಂ ಹಾಂ ಹ್ಞೂ ಹಾಂ ಹಾಂ ನೆರಳು ತಲೆಗೆ ತೋಜುಂಡ? ಹ್ಞೂ ಹ್ಞೂ ಒಂದು ಇರು ಪಂಡೋಣಾರ ಪಿದ ಏರಿಯಾಗಳನ್ನ ಇಂಚಿನ ಘಟನೆ ಆತಂಡು
ಹ್ಞೂ ಕೆಲತಕ್ಲು ಮಾತ್ರ ಮುಲ್ಪ ಕೊಲಂಡು ಮಾತ ತೂತೇರು ಅಕ್ಲಿ ತೂತೇರು ಆಕ್ ತೂತೇರು ಕೊಲಂಟು.
ನಕಲ ತೂತೇರಾ? ಹ್ಞೂ ಅಪ್ಪ ಇರು ತಿಕ್ಕಣ ತೂಯರ ತಿಕ್ಕಣ ಒಂಜಿ ಹೊರ ಮಾತ್ರ.
ಹ್ಞೂ ಕೊಲಂಟು ಇಡೀ ಪೋಪುನ ತೂತೇರು ಅಕ್ಲು.
ಹ್ಞೂ ರಾತ್ರಿನಾ ಏತು ಏತು ಬರ್ತದೆ ಸಾಧಾರಣ?
ರಾತ್ರಿ ರಾತ್ರಿ ಏತು ಬರ್ತದೆ ಪದ್ನಾಲ್ಕು ಗಂಟೆ ಹಿಡ್ದು ಬುಕ್ಕ
ಹ್ಞೂ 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 ಆಣ ಪಣ್ಣು ಅಂಚದಲ್ಲ ಗೊತ್ತಾಪುಜದ?
ಅವು ಗೊತ್ತಾಪುಜಿ ಗೊತ್ತಾಪುಜಿ ಗೊತ್ತಾಪುಜಿ.
ಹ್ಞೂ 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 ನೆರಳದ ಲೆಕ್ಕ ಒಂದಿತ್ತು ಏತು ಬರ್ತು?
ಹಾಂ ಆತೆ ಅವೇ ಪೊರ್ತುಂದು ಇಜ್ಜೈಕ್ ಅವು ಪದ್ನೆರಡು ಗಂಟೆ ಹಿಡ್ದು ಬುಕ್ಕ
ಹ್ಞೂ ಅಂಚದ ಏತು ಪೊರ್ತು ತೂಯರ ದಿಕ್ಕು ಮುಂದೆ?
ಒಂಜಿ ಪದ್ನೆರಡು ಗಂಟೆ ಅವು
ಹ್ಞೂ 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 ಅಥವಾ ಹೊರ ಮಾತ್ರ ಒಂಜಿ ಆಂಜಿ ಲೆಕ್ಕ ಆಯ್ನ ಇಂಚ
ಪೊರ್ತು. ಹ್ಞೂ ಅವೇ ಸೀದಾ ಪೋಯ್ಲಕ್ಕ ತೋಜಿನ ಆತೆ.
ಹೋಯ್ ಲೆಕ್ಕ.
ಹ್ಞೂ
ಹ್ಞೂ ನಂಬಿಕೆ ಇಜ್ಜಿ ಅರೆಗ ಅಂಡ ಇರ ಕಣ್ಣಿಗೆ ತೋಜಿಸುಂಡದ?
ತೋಜಿದುಂಟು.
ಹ್ಞೂ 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 ಇಂಚ ಪೋಡಿಗೆದ ಪ್ರಶ್ನೆ ಇಜ್ಜಿ, ದುಂಬೆ ಇಜ್ಜಿ ಅದ?
ಓಡಿಗೆ ದುಂಬಿಡ್ತ ಇಜ್ಜಿ ದುಂಬೆ ಇಜ್ಜಿ ಓಡಿಗೆ ಪನ್ಪುನ ಇಜ್ಜೆ ಇಜ್ಜಿ ಒರಿಯೆ
ಹ್ಞೂ ಇರಾತ್ರೆ ಒರಿಯೇ ಪುಣದ ಬೋಡು ಇಲ್ಲಡಾಗಿ ಪೋಪುಣಬ್ರ?
ಅವೇ ವಾರಟು ವಾರ ಇಂಚ ಪೋಪುನ ಬರ್ಪುನ. ರಡ್ಡು ಪೊಣ್ಣು ಜೋಕ್ಲೆ ಮದ್ಮೆ ಆತುಂಡು ಮಗೆಯವರು ಇಲ್ಲೇ ಮದ್ಮೆ.
ಹಾಂ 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 ಸಾಧಾರಣ ಒಂಜಿ ವಾರಟು ಏತು ಡೆಡ್ ಬಾಡಿ ಬರ್ಪುಂಡು ಇಡೀ?
ಕಡಿಮೆ ಪ ಅಂಚ ಬತ್ತಂಡ ಬತ್ತೊಂದು ಇಪ್ಪುಂಡು ಈ ಬರ್ಸ ಮಂತ ಬತ್ತಂಡ ಬರ್ಪುಂಡು ಇಜ್ಜನ ಮೂಲೆ ಪೂರ ಕಣಕ್ ಮಂತ ಇತ್ತನಕ್ಲೆ ಇಪ್ಪುನ ಜಾಸ್ತಿ ಪೊತ್ತ ಪೇರು ಎಡ್ಡೆ ದೊಂಬು ಕಾಯ್ದು ಇತ್ತಂಡ ಪೊತ್ತ ಪೇರು ಬರ್ಸ ಬತ್ತಂಡ ಅಂತ ಜಾಸ್ತಿ ಬರ್ಪುಂಡು ಆತು.
ಹ್ಞೂ ಹ್ಞೂ ಒಂಜಿ ಪುಣ ಪೊತ್ತಿರ ಏತು ಟೈಮ್ ಬೋರ್ಡ್ ಆಪುಂಡು?
ಒಂಜಿ ರಡ್ಡು ರಡ್ಡರೆ ಗಂಟೆ ಪೊರ್ತು ಬೋಡು ಕಣಕ್ ಲಾಯ್ಕ್ ಪೊರ್ತುಂಡ ರಡ್ಡರೆ ಗಂಟೆ ಪೊರ್ತು ಫಿನಿಶ್ ಆಪುಂಡು.
ಹ್ಞೂ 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 ಮುಖ ಈ ಅಂತಿಮ ಕ್ರಿಯೆ ಪೂರ ಮಲ್ಪೆರೆನ ಒಂದು ಪುಣ್ಯ ಪತಮ ಪೇರಗಳು ಹ್ಮ್ ಏಪ
ಆ ಕೊಡ್ಪೇರು. ಇತ್ತ ಕೋಡೆ ಒಂಜಿ ತಮಿಳ್ ತಕಲ ಇತ್ತುಂಡು ಅಲ್ಪ ದಿಂಜದ ಇರ್ತೆ ಇಂದಿನ ಪೊತ್ತಾರ ದುಂಬು ರಾತ್ರಿನೇ ದೆತ್ತನ ರಾತ್ರಿ ಒಂಜಿ ಒಂಬ ಗಂಟೆ ಅವು ಅದು ಕೊಡ್ತಕ್ಕೆ ದೆತ್ತದ ಅಗ್ಲಿ ದಿಂಜದ ಇರ್ತೆ ಅಲ್ಪ ಅಕ್ಲು ನಾನು ಬತ್ತದ ಇನ್ನು ಪೇರು ಮಂತ ಮೈ ಪೇರು ಅಕ್ಲು ಪೇರು ತುಪ್ಪ ಮತ್ತು ಮೈತದು ಕೊಂಡು ಹೋಗ್ಪೇರು.
ಹ್ಮ್ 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 ಇತ್ತೆ ಈಡೆಗೆ ಒಂಜಿ ಡೆಡ್ ಬಾಡಿ ಬರ್ಪುಂಡು ಬತ್ತ ಹಿಡ್ದು ದಾಯ್ತ ಪೂರ ಐಕ್ ಪ್ರೊಸೀಜರ್ ಇಂಚಿನ ಪೂರ ಉಂಡು ಕ್ರಮ.
ಬತ್ತದ ಮೂಲ ಉಂತ ಪೇರು ಉಂತದ ಎಣ್ಣೆ ರೆಡಿ ಆತ ಇಪ್ಪುಂಡು.
ಹ್ಮ್ ಹ್ಮ್
ಅಕ್ಲು ಬತ್ತದ ಉಂದೆಗ್ ಮೂಜಿ ಸುತ್ತು ಬರೋಡು.
ಹಾಂ
ಫಸ್ಟ್ ಬನ್ನಗನೆ ಉಂದೆಗ್ ಮೂ ಸುತ್ತು ಬರೋಡು, ಒಂಜಿ ಸುತ್ತು ಬರೋಡು ಈಶ್ವರಗ್.
ಹ್ಮ್ ಹ್ಮ್
ಬತ್ತದ ಮೂಲ ಗುಣತ್ತು ಉಂತದು ಉಂದೆಗ್ ಬತ್ತದ ಮೂಜಿ ಸುತ್ತು ಬತ್ತದು ಬಾಡಿ ದೀಡ್ಪೇರು.
ಹ್ಮ್
ಬಾಡಿ ದೀಡ್ತು ನೀರು ಮಂತ ಕೊರತು ಅಕ್ಲ ಕ್ರಮ ಪೂರ ಮಲ್ಪತ್ತು ಬುಕ್ಕ ಸು ಮಿತ್ತು ಕಣಕ್ಕ ದೀಡ್ತು ಸು ಕೊರ್ಪುನ.
ಹ್ಮ್ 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 ಹಾಂ
ಬುಕ್ಕ ಮನತ್ತಾನೆ ಬತ್ತದು ಬೂದಿ ಕೊಂಡು ಪೋಪೇರು ನಿಮ್ಮನ್ನು ದಿಂಜ ದೀಡ್ನ ಕರೆಕ್ಟ್ ದಿಂಜ ದೀಡ್ನ ಮನತ್ತಾನೆ ಬತ್ತು ಕೊಂಡು ಪೋಪೇರು.
ಹ್ಮ್ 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 ಸರಿ.
ಬುಕ್ಕ ಒಟ್ಟೊಟ್ಟಿಗೆ ಬತ್ತಂಡ ಬೂದಿ ಅಂಚ ಪಾಡ್ಪೆಂಕಲ ದೆತ್ತದು ಅಗ್ಲೆ ದಾಲ ಕ್ರಮ ಮಲ್ಪೆರೆ ಇತ್ತನ ಬೋರ್ಡ್ ಹಾಪುಂಡು ಐಕ್ ಬರುತ್ತೆ ಬೇತನ ದೀಡ್ಪ ಬುಕ್ಕನೆ ದೆಪ್ಪುನ ಇನ್ನು.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಇದು ವಿಮುಕ್ತಿ ರುದ್ರಭೂಮಿಯ ಸದ್ಯದ ಒಂದು ಚಿತ್ರಣ. ಜೊತೆಗೆ ಇಲ್ಲಿಯ ಕಾವಲುಗಾರ ಗುರು ಅವರ ಮಾತುಗಳು ಮತ್ತು ಅವರು ಮಾಧ್ಯಮವೊಂದಕ್ಕೆ ನೀಡಿದಂಥ ಸಂದರ್ಶನದಲ್ಲಿ ಆಗಿರುವ ವಿವಾದದ ವಿಚಾರ ಎಲ್ಲವನ್ನೂ ಕೂಡ ನಮ್ಮ ವೀಕ್ಷಕರಿಗೆ ನೀಡಿದ್ದೇವೆ. ವಿಮುಕ್ತಿ ರುದ್ರಭೂಮಿಯಿಂದ ಕ್ಯಾಮರಾ ಪರ್ಸನ್ ಶ್ರೀಜಿತ್ ಸಂಪಾಜೆ, ಸುದ್ದಿ ಬಳಗದ ಕುಶಾಂತ್ ಕೊರತೆಡ್ಕ, ಅನಿಲ್ ಸಂಪಾ ಜೊತೆ ದುರ್ಗಾಕುಮಾರ್ ನಾಯಕರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.